ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಮಾರ್ಕೆಟ್ನಲ್ಲಿ ಇವಾಗೆಲ್ಲ ಪ್ಯಾಕೆಟಲ್ಲಿ ಬರ್ತೈತೆ, ಅದರಲ್ಲಿ ಕಲಬೆರಕೆ ಬರುತ್ತೆ.
ಕಲಬೆರಕೆ ಬರುತ್ತೆ.
ಪ್ಯೂರ್ ಧನಿಯಾ ಪುಡಿ ಇರೋದಿಲ್ಲ.
ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಗ್ರಾಮೀಣ ಪ್ರದೇಶದ ಸ್ವದೇಶಿ ಉತ್ಪನ್ನಗಳನ್ನು ಮಾರಾಟ ಮಾಡ್ತಕ್ಕಂಥ
ಕರಿಬೇವು ಮತ್ತು ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಹಾಕಿ ಆ್ಯಡ್ ಮಾಡಿ ಉಪ್ಪು ಮತ್ತು ಬೆಲ್ಲ.
ವೆರಿ ಗುಡ್. ರಾಸಾಯನಿಕ ಮುಕ್ತ ಕೆಲವು ಪದಾರ್ಥಗಳು ಇಲ್ಲಿ ನಿಮಗೆ ಖಂಡಿತ ಸಿಗುತ್ತೆ. 5 ಲೀಟ್ರು, 2 ಲೀಟ್ರು, 1 ಲೀಟ್ರು ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ ಮತ್ತು ದೀಪದ ಎಣ್ಣೆ, ಒರಿಜಿನಲ್ಲು ಹರಳೆ ಎಣ್ಣೆ ಕೂಡ ಮಾಡ್ತಾ ಇದ್ದೀರಾ. ನಿಮ್ಮ ಆರೋಗ್ಯವನ್ನು ಹಾಳುಗೆಡವಿಕೊಂಡು ನಿಮ್ಮ ಸಂಪಾದಿಸಿದ ಹಣವನ್ನೆಲ್ಲ ಆಸ್ಪತ್ರೆಗಳಿಗೆ ಏನು ಇಡ್ತಾ ಇದ್ದೀರಾ?
ಒಂದು ಪ್ರೋಸೆಸ್ ಮಾಡಿದ್ರೆ ಸಾಕು, ಸುತ್ತ ಇರುವಂಥ ಒಂದು ಮನೆಯಲ್ಲಿ ಮಾಡಿದ್ದು ಸುತ್ತ 5 ಕಿಲೋಮೀಟ್ರು ಪರಿಸರನ ಶುದ್ಧಿ ಮಾಡುವಂಥ ಶಕ್ತಿ ಈ ಒಂದು ನಾಟಿ ಹಸುವಿನ ಬೆರಣಿಯಲ್ಲಿದೆ.
ಪ್ರತಿ ಶನಿವಾರ ಸಂಜೆ 3ರಿಂದ 7 ಗಂಟೆಯವರೆಗೆ ಮುತ್ಯಾಲಮ್ಮ ದೇವಸ್ಥಾನದ ಮುಂಭಾಗ, ಶಾಂತಿನಗರ, ಇಲ್ಲಿ ಈ ದೇಶಿ ಸಂತೆಯ ವ್ಯವಸ್ಥೆಯನ್ನು ಇಲ್ಲಿ ಬಹಳಷ್ಟು ಸಂಘಟನೆಗಳವರು ಮಾಡಿದ್ದಾರೆ. ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಗ್ರಾಮೀಣ ಪ್ರದೇಶದ ಸ್ವದೇಶಿ ಉತ್ಪನ್ನಗಳನ್ನು ಮಾರಾಟ ಮಾಡ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ರಾಸಾಯನಿಕ ಮುಕ್ತ ಕೆಲವು ಪದಾರ್ಥಗಳು ಇಲ್ಲಿ ನಿಮಗೆ ಖಂಡಿತ ಸಿಗುತ್ತೆ. ಇವತ್ತು ಬಹಳಷ್ಟು ಜನ ನಗರವಾಸಿಗಳು ರಾಸಾಯನಿಕ ಅಂಶಗಳನ್ನು ಒಳಗೊಂಡಂಥ ಆಹಾರ ಪದಾರ್ಥಗಳನ್ನು ನೀವೇನು ಬಳಸ್ತಾ ಇದ್ದೀರಿ, ಇದರಿಂದ ನಿಮ್ಮ ಆರೋಗ್ಯವನ್ನು ಹಾಳುಗೆಡವಿಕೊಂಡು ನಿಮ್ಮ ಸಂಪಾದಿಸಿದ ಹಣವನ್ನೆಲ್ಲ ಆಸ್ಪತ್ರೆಗಳಿಗೆ ಏನು ಇಡ್ತಾ ಇದ್ದೀರಾ, ಅದರಿಂದ ಪಾರಾಗಿ ನೀವು ಬರಬೇಕು ಅಂತಂದರೆ ವಾರಕ್ಕೊಂದು ಸಾರಿ ನಿಮ್ಮ ವಾರಕ್ಕೆ ಬೇಕಾದಷ್ಟು ಸಾಮಗ್ರಿಗಳನ್ನು ಇನ್ನು ಮುಂದೆ ಪ್ರತಿ ಶನಿವಾರ ನೀವು ದೇಶಿ ಸಂತೆಯಲ್ಲಿ ಖರೀದಿ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಚಟ್ನಿ ಪುಡಿ ಅಂತ ಮಾಡಿದ್ದೀರಿ.
ಹಾಂ ಸರ್.
ಅಗಸೆ ಬೀಜದ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ನಾನು ಓದ್ತಾ ಇರ್ತೀನಿ, ತಿಳ್ಕೊತಾ ಇರ್ತೀನಿ.
ಹೌದು.
ಅಗಸೆ ಬೀಜ ಬಹಳ ಮನುಷ್ಯನಿಗೆ ಉಪಯೋಗವಾದಂಥ ಒಂದು ಪದಾರ್ಥ ಅಂತಕ್ಕಂಥದ್ದು. ಇದರಲ್ಲಿ ಏನೇನು ನೀವು ಮಿಕ್ಸ್ ಮಾಡಿದ್ದೀರಾ?
ಹಾಂ
ಇದು ಚಟ್ನಿ ಪುಡಿನಾ?
ಹಾಂ ಸರ್, ಚಟ್ನಿ ಪುಡಿ ಸರ್ ಇದು.
ಇದನ್ನು ಬಳಸೋ ರೀತಿ ಹೇಗೆ?
ಹಾಂ ಸರ್, ಇದನ್ನು ನೀವು ರೊಟ್ಟಿ, ಚಪಾತಿ ಎಲ್ಲದಕ್ಕೂ, ರೈಸ್ಗೂ ಸಹ ತುಪ್ಪ ಹಾಕಿ ಕಲಸಿ ತಿನ್ಬೋದು, ಮೊಸರು ಹಾಕಿ ಕಲಸಿ ತಿನ್ಬೋದು.
ತುಪ್ಪ ಹಾಕಿ ಕಲಸಿ ತಿನ್ಬೋದು, ಮೊಸರು ಕಲಸಿ
ಇದರಲ್ಲಿ ಕರಿಬೇವು ಮತ್ತು ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಹಾಕಿ ಆ್ಯಡ್ ಮಾಡಿ ಉಪ್ಪು ಮತ್ತು ಬೆಲ್ಲ ಸೇರಿಸಿ ಹಾಕಿ ಆ್ಯಡ್ ಮಾಡಿರೋದು, ಕೊಬ್ಬರಿ ಮೂರು ಅಷ್ಟು ಹಾಕಿ.
ವೆರಿ ಗುಡ್. ಬೆಲ್ಲ.
ಮತ್ತು ವೆಯ್ಟ್ ಲೆಸ್ಸಿಗೆ, ಶುಗರ್ ಮೇಂಟೆನೆನ್ಸ್ಗೆ, ಹೇರ್ಗೆ, ಸ್ಕಿನ್ಗೆ ಎಲ್ಲ ಒಳ್ಳೆಯದು ಅನ್ನೋದು.
Very good, very good. ದೊಡ್ಡಬಳ್ಳಾಪುರದಲ್ಲಿ ರೋಜಿಪುರ ಅನ್ನೋ ಊರಲ್ಲಿ ನಿಮ್ಮ ಹಾಗೆ ಒಂದು ಮಿಲ್ ಮಾಡಿ ಅಲ್ಲಿ ತಯಾರು ಮಾಡಿ ಸಪ್ಲೈ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಜನ ಹುಡ್ಕೊಂಡು ಹೋಗೋದು ಕಷ್ಟ ಇದೆ. ಇವತ್ತು ನಮ್ಮ ಒಂದು ಚಾನಲಲ್ಲಿ ಇದರ ಬಗ್ಗೆ ಪ್ರಚಾರ ಕೊಡೋದ್ರಿಂದ ದೊಡ್ಡಬಳ್ಳಾಪುರ ನಗರದ ಜನ ಇದರ ಸದುಪಯೋಗ ಪಟ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ. 5 ಲೀಟ್ರು, 2 ಲೀಟ್ರು, 1 ಲೀಟ್ರು ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ ಮತ್ತು ದೀಪದ ಎಣ್ಣೆ, ಒರಿಜಿನಲ್ಲು ಹರಳೆ ಎಣ್ಣೆ ಕೂಡ ಮಾಡ್ತಾ ಇದ್ದೀರಾ.
ಇದು ಧನಿಯಾ ಪುಡಿ. ಆಚೆ ಕಡೆ ಮಾರ್ಕೆಟ್ನಲ್ಲಿ ಇವಾಗೆಲ್ಲ ಪ್ಯಾಕೆಟಲ್ಲಿ ಬರ್ತೈತೆ, ಅದರಲ್ಲಿ ಕಲಬೆರಕೆ ಬರುತ್ತೆ.
ಕಲಬೆರಕೆ ಬರುತ್ತೆ.
ಪ್ಯೂರ್ ಧನಿಯಾ ಪುಡಿ ಇರೋದಿಲ್ಲ. ಅದಕ್ಕೆ ಬೇಕಾದಷ್ಟು ಕಲಬೆರಕೆಗಳು ಹೇಳ್ತಾರೆ. ಆ ಕೆಲವನ್ನ ನಾವು ಹೇಳಲಿಕ್ಕೂ ಆಗಲ್ಲ. ಸೊ ಅದು ಇಷ್ಟಪಡಲ್ಲ, ಯಾಕೆಂದರೆ ತುಂಬ ದೊಡ್ಡ ಮಾರ್ಕೆಟ್ ಇದೆ. ಅದು ಹೇಳ್ತಾ ಹೋದರೆ ಎಲ್ಲಿ ಹೊಡ್ತಾ ಆಗುತ್ತೋ ಗೊತ್ತಿಲ್ಲ, ಬೇಡ. ಸೊ ಇದು ಶುದ್ಧವಾಗಿ ನಾವೇ ಆರಿಸಿ, ಧನಿಯಾ ಆರಿಸಿ ಪೌಡ್ರು ಮಾಡಿ ಯಾವುದೇ ರೀತಿಯಾದಂಥ ಕಲಬೆರಕೆ ಇಲ್ದಿರ ತಿನ್ನುವಂಥ ಜನ ಆರೋಗ್ಯವಾಗಿ ತಿನ್ನಲಿ ಅಂತ ಒಂದು ಉದ್ದೇಶಕ್ಕೆ ಈ ಒಂದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಪ್ಯಾಕೆಟ್ಗಳು ಮಾಡಿದ್ದೀವಿ.
ಇದು
ಮತ್ತು ಇದು ನಾಟಿ ಹಸುವಿನ ಬೆರಣಿ.
ಬೆರಣಿ.
ಏನಕ್ಕೆ ಉಪಯೋಗ ಅಂದರೆ ಇದರದ್ದು ಸಾವಿರಾರು ಉಪಯೋಗ ಇದೆ, ಜನಕ್ಕೆ ಗೊತ್ತಿಲ್ಲ. ಅದನ್ನು ಸ್ವಲ್ಪ ಮನದಟ್ಟು ಮಾಡಬೇಕು ಅಂತಂದ್ಬಿಟ್ಟು ಜನಕ್ಕೆ ಮನದಟ್ಟು ಮಾಡೋಣ ಅಂತಲೇ ಒಂದು ಬೆರಣಿನ ಇವಾಗ ಮಾರ್ಕೆಟಿಗೆ ತರ್ತಾ ಇದ್ದೀನಿ.
Very good.
ಇದರಿಂದ ಅಗ್ನಿಹೋತ್ರ ಮಾಡ್ಬೋದು, ಮನೆಯಲ್ಲಿ ಧೂಪಕ್ಕೆ ಬಳಸ್ಬೋದು. ಅಗ್ನಿಹೋತ್ರ ಅಂತ ಒಂದು ಈ ಒಂದು ಕಾನ್ಸೆಪ್ಟ್ ಏನಿದೆ ಅದು ತುಂಬ ದೊಡ್ಡ ಕಾನ್ಸೆಪ್ಟ್ ಇದೆ. ಅದನ್ನು ಮನೆಯಲ್ಲಿ ಏನೋ ಒಂದು ಮಂತ್ರಾಚರಣೆ ಇಲ್ದಿರ, ಏನೋ ಒಂದು ಇದಿಲ್ದಿರ ಜಸ್ಟ್ ಅದರದ್ದು ಒಂದು ಪ್ರೋಸೆಸ್ ಮಾಡಿದ್ರೆ ಸಾಕು, ಸುತ್ತ ಇರುವಂಥ ಒಂದು ಮನೆಯಲ್ಲಿ ಮಾಡಿದ್ದು ಸುತ್ತ 5 ಕಿಲೋಮೀಟ್ರು ಪರಿಸರನ ಶುದ್ಧಿ ಮಾಡುವಂಥ ಶಕ್ತಿ ಈ ಒಂದು ನಾಟಿ ಹಸುವಿನ ಬೆರಣಿಯಲ್ಲಿದೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.